ಹೋಗು ಹೋಗು ಹೋಗು.
ಧರಣಿಪತಿಯೇ ಕೇಳು ಎನ್ನ ಕರದೊಳಿದ್ದ ಧನವ, ಧರಣಿ ಪತಿಯೇ ಕೇಳು ಎನ್ನ ಕರದೋಳ್ ಇದ್ದ ಧನವೀದೆಲ್ಲ, ಎನ್ನ ಕರದೋಳಿದ್ದ ಧನವಿದೆಲ್ಲ ಬರುವ ಎನ್ನ ಸಂಬಳಕ್ಕೆ ಸರಿದರಾದನು.
ಆಹಾಹಾಹಾ, ಸಂತೋಷ ಆಯಿತು. ಎಷ್ಟುಂಟು ಇದ್ರೊಳಗೆ?
ನಲವತ್ತೆಂಟು ಸಾವಿರ ಗುರುಗಳಾದಂತಹ ವಿಶ್ವಾಮಿತ್ರರಿಗೆ
ಇದಿಷ್ಟು ಯಾರಿಗೆ? ಅಲ್ಲ, ಇದಿಷ್ಟು ಪರಮಶಿಷ್ಯನಾದಂತಹ ನನಗೆ, ನಕ್ಷತ್ರಿಕರಿಗೆ. ಇಷ್ಟು ದಿನ ನಿನ್ ಜೊತೆ ಬಂದದ್ದಕ್ಕೆ ಇದಿಷ್ಟು ನನ್ನ ಸಂಬಳ ಆಯ್ತು. ಇಟ್ಕೊಂಡೆ, ಒಳ್ಳೆ ಸಂಬಳ ಕೊಟ್ಟೆ ಹೇಳಿ ಅವನಿಗೆ. ದೊಡ್ಡವದಲ್ಲ ನನ್ನ ಸಂಬಳ, ಗುರುಗಳಿಗೆ ಕೊಡು ಹಣ.
ನಿಮ್ಮ ಸಂಬಳ ನನಗೆ ಗೊತ್ತಾಗಲಿಲ್ಲ, ಕ್ಷಮಿಸಬೇಕು, ಕ್ಷಮಿಸಬೇಕು.
ಹ.
ಮನ್ನಿಸಯ್ಯ ಸ್ವಲ್ಪ ವೇಳೆ ಎನ್ನ ದೇಹವನ್ನು ಮಾರಿ, ಸ್ವಲ್ಪ ವೇಳೆ ಎನ್ನ ದೇಹವನ್ನು ಮಾರಿ, ನಿನ್ನ ಮುನಿಯ ಧನವ ನೀವೇ ನಿನ್ನು ಕೈದಲು.
ಗುರುಗಳನ್ನ ನಿಮ್ಮನ್ನ ನನ್ನ ಜೊತೆಯಲ್ಲಿ ಕಳುಹಿಸಿಕೊಡುವಾಗ ಒಂದು ಮಾತು ಹೇಳಿದರು, ಇವರಿಗೆ ಹೊಟ್ಟೆಗೆ ಬಟ್ಟೆಗೆ ಯಾವುದೇ ಕೊರತೆ ಆಗಬಾರದು, ಜೊತೆಯಲ್ಲಿ ಇವರ ಸಂಬಳವನ್ನು ನೀನು ಕೊಡಬೇಕು ಎನ್ನುವ ಹಾಗೆ.
ಏನು? ಹ. ಹೌದು.
ಬ್ರಾಹ್ಮಣರಾದಂತಹ ನಿಮ್ಮ ಸಂಬಳವನ್ನು ನಾನು ಯೋಚಿಸ್ಲಿಕ್ಕಾಗ್ತದೆಯೇ?
ಹ್ಮ್ ಹ್ಮ್.
ಇಂತಿಷ್ಟೇ ಅಂತ ಭಾವಿಸಿ ಕೊಡ್ಲಿಕ್ಕಾಗ್ತದೆಯೇ?
ಹ, ಹ.
ನೀವೇ ಹೇಳಿದ್ದು ಒಳ್ಳೆಯದಾಯಿತು.
ನೀವು ಸುಲಭ ಆಗ್ಲಿ ಅಂತಲೇ ಹಾಗೆ ಮಾಡಿದೆ.
ನಲವತ್ತೆಂಟು ದಿವಸಕ್ಕೆ ನಲವತ್ತೆಂಟು ಸಾವಿರ ನಿಮ್ಮ ಸಂಬಳ ಅಂತ ನೀವು ಬಾಯ್ಬಿಟ್ಟು ಹೇಳಿದ್ರಲ್ಲ, ಆಯಿತು ಸ್ವಾಮಿ,
ಹೌದು. ಹ್ಮ್, ಏನೋ ಕಡಿಮೆನೇ ಹೇಳಿದೆ, ಇರ್ಲಿ. ಗುರುಗಳಿಗೆ ಕೊಡು ಹಣ.
ಕೊಡ್ತೇನೆ.
ಆಗುದಿಲ್ಲ ಹೇಳು.
ನನ್ನ ಹೆಂಡತಿ ಮಗನನ್ನ ಮಾರಾಟ ಮಾಡಿದ್ರು ಗುರು ಋಣದಿಂದ ನಿನ್ನಿಂದ ಮುಕ್ತನಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಹ. ಆಗ್ಲಿಲ್ಲ.
ಇದುವರೆಗೆ ಒಂದು ಅಹಂಕಾರ ಇದ್ದಿತ್ತು, ನಾನು ನಾನು ನಾನಿದ್ದೇನೆ, ಹೇಗಾದ್ರೂ ಮಾಡಿ ನಾನು ಸಂಪಾದಿಸುತ್ತೇನೆ, ಹೇಗಾದ್ರೂ ನಾನು ಗುರುಗಳ ಋಣದಿಂದ ಮುಕ್ತನಾಗುತ್ತೇನೆ ಎನ್ನುವ ಹಾಗೆ ನಾನು ಎನ್ನುವಂತಹ ಅಹಂಕಾರ ನನ್ನಲ್ಲಿದ್ದ ಕಾರಣಕ್ಕಾಗಿಯೇ ನಾ ಎಣಿಸಿದ್ದನ್ನ ಇದುವರೆಗೆ ನನ್ನಿಂದ ಸಾಧಿಸುವುದಕ್ಕೆ ಸಾಧ್ಯವಾಗಲಿಲ್ಲ.
ಏನು?
ಮೊದಲು ನಾನೆನ್ನುವುದು ನನ್ನಿಂದ ದೂರವಾಗಬೇಕು. ದೂರ ಆಗಬೇಕು ಅಂತಾದ್ರೆ ನನ್ನನ್ನೇ ನಾನು ಮಾರಾಟ ಮಾಡಿಕೊಳ್ಳಬೇಕು. ನನ್ನನ್ನೇ ನಾನು ಮಾರಾಟ ಮಾಡಿಕೊಂಡು ಬಂದಿರುವಂತಹ ಹಣವನ್ನ ಗುರುಗಳಿಗೆ ಒಪ್ಪಿಸ್ತೇನೆ ಸ್ವಾಮಿ.
ಆದಿ
ಜನಪದಡವನು ಕಟ್ಟಿಯೇ,
ಅಯ್ಯ ಕಾಶಿಯ ಮಹಾನುಭಾವನೆ,
ಜನಪದಡವನು ಕಟ್ಟಿಯೇ,
ಯಾರಾದ್ರೂ ಬಂದು ವಿಕ್ರಯಿಸಿದ್ದಾರ? ಯಾರಾದ್ರೂ
ನನಗೆನ್ನಲೇ ಮಾಡುವೆನು ಎನ್ನುತ್ತ.
ಅಪ್ಪ ದೇವರೇ, ನಮ್ಮ ಮನೆಗೊಂದು ಕೆಲಸದವರು ಸಿಕ್ಕಿದ್ರಂದ್ರೆ ಬಹಳ ಸಂತೋಷ. ಯಾಕೆ ಕೇಳಿದ್ರೆ ನನ್ನ ಹೆಂಡತಿ ಯಾವತ್ತೂ ಹೇಳುದು, ಕೆಲಸದವ್ರು ಯಾರು ಸಿಗುದಿಲ್ವಾ, ಕೆಲಸದವ್ರು ಯಾರು ಸಿಗುದಿಲ್ವಾ ಅಂತ.
ಅವಳು ಕರಿ ಬೇಗ, ಎಲ್ಲೋದ್ರಲ್ಲ ಬರ್ರೆ.
ಬಾಗಿ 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 ಕರ್ದದ್ದು ಯಾರು?
ಇಲ್ಲಿ ಬಾ, ಇಲ್ಲಿ ಬಾ.
ನಾನು ಕರೆದಲ್ಲ, ನಿಮ್ಮ ಒಡೆಯರು.
ಬೇಡ, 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 ಇಲ್ಲಿ ಬಾ, ಇಲ್ಲಿ ಬಾ,
ಅಪರೂಪ ಸಿಕ್ಕಿದ ಮೇಲೆ ನೀವೇ ಕರೆದಾರೆ.
ಇಲ್ಲಿ ಬಾ.
ಏನು ಜೀವ ಹೋಗ್ತದ ನಿಮ್ಗೆ? ಏನು ಕೂತ್ಕೊಂಡ್ರು ಜಗಲಿ ಮೇಲೆ ಮಣ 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 ಎಷ್ಟು ಸಮಯ ಬೇಕು ನಿಮ್ದು ನಿಮ್ಗೆ ಮಾತಾಡ್ಲಿಕ್ಕೆ?
ಒಡೆಯರ ಹತ್ರ ಬೇಡ ಬೇಡ, ನಿನ್ನ ಗಂಡ ಸತ್ತ ಬಿಡು.
ಆ ಇದು ಇದೆಂತ ಇದು?
ಅಲ್ಲ, ನನ್ನ ಹೆಂಡತಿ ನಾನು ಕರಿಬೇಕು ಬಿಟ್ರೆ ಅದು ಯಾರು ಮತ್ತೊಬ್ರು ಕರ್ತಾರೆ?
ಹ ಯಾರೇ ಕರೀ
ಅವರು ಕರೆದದ್ದು ಬಾಗಿ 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 ಅಂತ ಬಂದಾಯ್ತು.
ಅವ್ರಿಗೆಲ್ಲ ತಿಳಿತಿಲ್ಲ.
ಎಂತ ಹೆಸರು? ಬಾಗುದ ಬಾಗುದ
ಆ ಗೊತ್ತೇ
ಬಾಗಿ ಎಲ್ಲ ತುಂಡು ಮಾಡಬೇಡಿ, ಭಾಗೀರಥಿ.
ಇಡೀ ಹೆಸರು ಹೇಳಿ ಸ್ವಾಮಿ.
ಇದು ಇರುದೇ ತುಂಡು, ಇನ್ನು ತುಂಡು ಮಾಡುದಾ? ಇಲ್ಲ ಬಾ, ಹಾಗಲ್ಲ.
ಏನು ಯಮ ಎಳಿತಾನ? ಒಂದು ಪಾತ್ರೆ ತೊಳಿಲಿಕ್ಕೆ ಉಂಟು, ನಿಮ್ಮ ಅಪ್ಪ ತೊಳಿತಾನ.
ಯಾರು
ನೆಲ ಗುಡಿಸ್ಲಿಕ್ಕೆ ಉಂಟು, ನಿಮ್ಮ ಅಪ್ಪ ಗುಡಿಸ್ತಾನ. ಬಟ್ಟೆ ತೊಳಿಲಿಕ್ಕೆ ಉಂಟು, ನಿಮ್ಮ ಅಪ್ಪ ತೊಳಿತಾನ.
ಅಪ್ಪನ ಕತೆ ಬಿಡು, ನನ್ನ ಅಪ್ಪನ ಮಗ ನಾನು.
ಹ
ನಾ ನಾನೇ ಇನ್ನೆಷ್ಟು ದಿವಸ ಇಲ್ಲ.
ಮತ್ತೆ ಕೆಲಸ ಇರುದಿಲ್ವ? ಕರೆದದ್ದು ಯಾಕೆ? ಹ
ಆದ್ರೆ ನಿನಗೆ ಸಂತೋಷದ ವಿಷಯ
ನನಗೆ ಏನು ಸಂತೋಷ ಏನುಂಟು ಈಗ ಹೇಳ್ತೀರಿ? ಸಂತೋಷ ಆಗ್ತದೆ ನನಗೆ.
ಇಲ್ಲ ಇಲ್ಲ ಅಂದ್ರೆ ನಮ್ಮ ಮನೆಗೆ ಕೆಲಸದವರನ್ನು ನಾನು ಕರ್ಕೊಂಡು ಬಂದಿದ್ದೇನೆ.
ಏನು? ಹ ಕೆಲಸದವ್ರು ಬಂದಿದ್ದಾರ, ಇನ್ನು ನಮ್ಗೆ ತಲೆ ಬಿಸಿ ಇಲ್ಲ, ಕೆಲಸ ಮಾಡ್ಲಿಕ್ಕಾರ.
ಹೌದೌದು. ಆಹಾ, ಇಲ್ಲ, ಬರ್ಲಿ ಬರ್ಲಿ.
ನಿಮ್ಗೆ ಹುಚ್ಚಿಗಿಚ್ಚಿ ಹಿಡಿದಿದೆ ಹೇಗೆ?
ಯಾಕೆ
ಕೆಲಸದವಳು ಕೆಲಸದವಳು ಅಂತೇಳಿ ನೋಡಿದ್ರೆ ಒಳ್ಳೆ ಮಹಾರಾಣಿ ಇದ್ದಾಗಿದ್ದಾಳೆ, ಕೆಲಸ ಮಾಡ್ತಾಳ ಅವಳು.
ಅಲ್ಲ ಮಾಡ್ತಾಳ?
ಕೆಲಸ ಮಾಡ್ತಾಳ ಹೌದಲ್ಲ?
ಹೌದೌದು, ಮಗು ನೋಡು.
ಇಬ್ಬರಿದ್ದಾರೆ.
ಹೌದೌದು.
ಎಷ್ಟು ಕೊಟ್ರು?
ಆ ಮಗು ಸಣ್ಣದಲ್ಲ, ಅಂದ್ರೆ ಕೆಲಸ ಎಲ್ಲ ಹೆಚ್ಚು ಮಾಡ್ಲಿಕ್ಕೆ ಆಗುದಿಲ್ಲಲ್ಲ.
ಎಷ್ಟು ಕೊಟ್ರು? ಹಾ ಹೌದಾ?
ಹೌದೌದು, ಹಾಗಾಗಿ ಕಡಿಮೆ ಕೊಟ್ಟದ್ದು ನಾನು ಇಪ್ಪತ್ತು ಸಾವಿರ.
ನಿಮ್ಗೆ ಗೊತ್ತಾಯ್ತು, ಕಡಿಮೆ ಕೊಟ್ಟು. ಅಯ್ಯೋ ದೇವ್ರೆ, ಇಪ್ಪತ್ತು
ಇಪ್ಪತ್ತೇ.
ಹೆಚ್ಚಾಗ್ಲಿಲ್ವ? ಮತ್ತೆ ಅವಳಿಗೆ ಹಾ
ಅವಳಿಗೆ ಇಪ್ಪತ್ತೆಂಟು ಸಾವಿರ.
ಎಂಟು ಹೆಚ್ಚ.
ಹೌದೌದು
ಅವನಿಗೆ ಇಪ್ಪತ್ತು ಕೊಟ್ಟ ಮೇಲೆ ಎಂಟು ಹೆಚ್ಚು ಕೊಡ್ಲೇಬೇಕು.
ಹೌದು ಹೌದೌದು.
ಕೆಲಸ ಮಾಡ್ತಾಳಲ್ಲ, ನೋಡುವ ಕೆಲಸ. ಏಯ್ ಬಾಯ್, ಏನು ಕೆಲಸ ಎಲ್ಲ ಗೊತ್ತುಂಟಾ?
ಮಾಡ್ತೇನೆ ತಾಯಿ.
ಯಾವ ಕೆಲಸ ಎಲ್ಲ ಮಾಡ್ತೇನೆ?
ಮನೆ ಕೆಲಸ ಇರೋದೆಲ್ಲವನ್ನೂ ಮಾಡ್ತೇನೆ.
ನಾನು ಹೇಳಿದ್ದೆಲ್ಲ ಮಾಡಬೇಕು.
ಹ್ಮ್
ಬೆಳಿಗ್ಗೆ ಬೇಗ ಏಳಬೇಕು, ಪಾತ್ರೆ ತೊಳಿಬೇಕು, ಅಂಗಳ ಗುಡಿಸ್ಬೇಕು, ಶುದ್ಧ ಮಾಡಬೇಕು.
ಹ್ಮ್ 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 ಮತ್ತೆ
ಅಷ್ಟೇ ಅಲ್ಲ, ರಾತ್ರಿ ಆಗುವ ತನಕವೂ ನಾನು ಏನೆಲ್ಲ ಕೆಲಸ ಹೇಳ್ತೇನೆ ಅಷ್ಟನ್ನು ಮಾಡಬೇಕು.
ಹ್ಮ್ ಮಾಡು.
ಮಾಡ್ತೀಯಲ್ವ? ಹೋಗ್ ಹೋಗ್.
ಹೇ ಹೇ ಹೇ,
ಕೆಲಸ ಹೇಳಿದ್ದು ನಿನಗೆ, ಮಗು ಅಂತ ನನಗೆ ಗೊತ್ತಿಲ್ವ?
ಮಗು.
ಕಣ್ಣು ಹೆದರುವುದಿಲ್ಲ ಅವ. ನಾನೇನು ಭೂತದ ಹಾಗೆ ಕಾಣ್ತೇನೆ ನಿನ್ಗೆ? ಹೋಗ್ ಕೆಲಸ ಮಾಡು, ನಿನ್ನ ಕೆಲಸ ಬೇರೆ ಉಂಟು.
ಭೂತದಾಗಿ ಕಾಣುದ ನೀನು ಭೂತವೇ, ಹೆದರಿಸಬೇಡ.
ಹ. ನಾನು ಸಿಟ್ಟು ಬರ್ಸ್ಬೇಡಿ.
ಮಗು ಮಾರ್ರೆ, ಹೆದರಿಸಬೇಡ.
ಮಗಿಗೆ ನನ್ನ ನೋಡಿದ್ರೆ ಎಷ್ಟು ಅಯ್ಯೋ ಹೆದರಿದ್ಯಾ? ಹೆದರ್ಲಿಲ್ಲ, ಹೆದರ್ಬೇಡ, ಮನುಷ್ಯರಿಗೆ ಎಂತ ಮಾಡುದಿಲ್ಲ ನಾನು.
ನಾ ಕರ್ಕೊಂಡು ಬರುವಾಗ ಒಂದ್ ನಾಲ್ಕು ಮಾತಾದ್ರೂ ಆಡಿತು ಮಗು, ಈಗ ಬಾಯೇ ಬಿಡುದಿಲ್ಲ.
ಕೆಲಸ ಕೆಲಸ ಮಾಡ್ಲಿಕ್ಕೆ ಬರ್ತದಾ? ಏನ್ ಕೆಲಸ ಮಾಡ್ತಿ? ಎಷ್ಟು ಕೆಲಸ ಮಾಡ್ತಿ? ಆ
ನೆಲ ಮಗು, ಮಗು ಅಲ್ಲ.
ಸಂತೋಷ ಆದದ್ದು ನನಗೆ. ಕೆಲಸ ಮಾಡ್ಬೇಕು, ಏನ್ ಮಾಡ್ಬೇಕು? ಬೆಳಿಗ್ಗೆ ಬೇಗ ಏಳ್ಬೇಕು, ಹೋಗ್ಬೇಕು ಕಟ್ಟಿಗೆ ತರ್ಲಿಕ್ಕೆ ಕಾಡಿಗೆ. ಏನು ಹೋಗ್ತಿಯಲ್ಲ? ಆಯ್ತು ಹೋಗು ಹೋಗ್.
ನಿನಗೊಂದು ನಿನಗೊಂದು ನೆಮ್ಮದಿ ಆಯ್ತಲ್ಲ, ಕೆಲ್ ಕೆಲಸದವರು ಸಿಕ್ಕೇ ಆಯ್ತಲ್ಲ.
ಮತ್ತು ಕೆಲಸ ಇಲ್ಲಿ ಬರುವ ತನಕ ಅಷ್ಟೇ, ಬಂದ ಮೇಲೆ ಕೆಲಸ ಮಾಡ್ಲಿಕ್ಕೆ ನಮ್ಗೊತ್ತು, ಮಾಡಿಸ್ಲಿಕ್ಕೆ ಗೊತ್ತುಂಟು.
ಹ. ಅಲ್ವಾ?
ನೀವು ಮುಖ ಮುಖ ನೋಡುದೆಂತ ಹಾಗೆ.
ಜನಪಾತ್ರಣವನು ಗಟ್ಟಿ, ಜನಪಾತ್ರಣವನು ಗಟ್ಟಿ ಶಿರದೊಳು ಮುನಿಯ ಸಾಲಗೆ ತನುವ ಮಾರುವೆ, ಮುನಿಯ ಸಾಲಗೆ ತನುವ ಮಾರುವೆ. ಧನಿಕರೆಲ್ಲರೂ ಕೊಳ್ಳೇನುದಾರಿ ನಡೆಯಲಾಗ. ಆ
ಯಾರಾದ್ರೂ ಬನ್ನಿ ಸ್ವಾಮಿ, ಮಾರಾಟಕ್ಕಿರುವಂತಹ ನನ್ನನ್ನು ಕೊಂಡುಕೊಳ್ಳಿ ಸ್ವಾಮಿ. ಬನ್ನಿ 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 ಬನ್ನಿ.
ಧರಣಿ ಪತಿಯಂದ ನುಡಿಗಳ, ಧರಣಿ ಪತಿಯಂದ ನುಡಿಗಳ ಕೇಳುತ್ತ ವೀರಬಾಹುಕನು ಬೇಗ, ವೀರಬಾಹುಕನು ಬೇಗ ಸೇರಿ ತಸಾರಿ ಸೇರಿ ತಗಲಿಗೆ ವಿಷಯನು ಕೇಳಲಿ ಯಾರೆಂಬುದರಿಗೆ ನಾವು.
ಕೂಗು ಕೇಳಿಸ್ತಾ ಉಂಟು. ಹೋಗಿ ತಕ್ಷಣ ಬರ್ಲಿಕ್ಕೆ ನಮ್ಗಾಗ್ಬೇಕಲ್ಲ.
ಕಾಲಿಗೆ ಎಂತಾಯ್ತು?
ಯಾರಂತೆ ಗೊತ್ತಾಗ್ಲಿಲ್ಲ.
ನಿನ್ನ ಕಾಲಿಗೆ ನನ್ನ ಕಾಲಿಗೆ ಹೇಳಬೇಡ ನೀನು.
ಸರಿ.
ನಮ್ಗೆಲ್ಲದೂ ಸರಿಯಾಗಿ ಉಂಟು. ನಾವು ಎಲ್ಲಿದ್ದವರು ಅಲ್ಲಿಂದ ಇಲ್ಲಿ ಬರಬೇಕು.
ಹ್ಮ್
ಅದಕ್ಕೆ ಸಮಯ ವ್ಯರ್ಥ ಆಗುದು.
ಹ್ಮ್
ಏನಾಗಬೇಕು ನಿನಗೆ?
ನನ್ನನ್ನೇ ನಾ ಮಾರಿಕೊಳ್ಳುತ್ತಾ ಇದ್ದೇನೆ.
ನಿನ್ನನ್ನೇ ನೀನು ಮಾರಿಕೊಳ್ಳುವವ.
ಹಾ
ನಮ್ಮಲ್ಲೇನು ಹೊಸ್ತಲ್ವೇ ಅಲ್ಲ ಇದು.
ಹಾ.
ನಮ್ಮಲ್ಲಿ ಇದು ಪದ್ಧತಿಯೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ನಿನ್ನನ್ನು ಮಾರಿಕೊಳ್ಳಬೇಕು ಅಂತ ಆದ್ರೆ ಸತ್ಯಕ್ಕೆ ತೆಗೆದುಕೊಳ್ಳುವಂತ ಸಾಮರ್ಥ್ಯ ಇದ್ದವ ನಾನೊಬ್ಬನೇ ಸರಿ.
ಹಾ ಸಂತೋಷವಾಯಿತು
ವೀರಬಾಹುಕ.
ಹೌದು.
ಎಷ್ಟು ಬೇಕು, ಎಲ್ಲಿ ಬೇಕು, ಯಾವಾಗ ಬೇಕು?
ಸ್ವಾಮಿ. ಆನೆ ಒಂದನ್ನ ತರಿಸಿ ಅದರ ಮೇಲೆ ಬಲಿಷ್ಠನಾದಂತಹ ವ್ಯಕ್ತಿಯನ್ನ ನಿಲ್ಲಿಸಿ ಅವನ ಕೈಯಲ್ಲೊಂದು ಕವಡೆಯನ್ನ ಕೊಟ್ಟು ಆತ ಎಷ್ಟು ಎತ್ತರಕ್ಕೆ ಚಿಮ್ಮಿಸುತ್ತಾನೋ ಅಷ್ಟು ಎತ್ತರದ ಧನರಾಶಿಯನ್ನು ಕೊಟ್ಟರೆ ಸಾಕು.
ಹ ಹ ಹ ಅಷ್ಟೇ?
ಆ
ಅಷ್ಟು ಕೊಟ್ರೆ
ನಿಮ್ಮ ಊಳಿಗದ ಆಳಾಗಿ ನಾನಿರ್ತೇನೆ.
ನೀನು ಕೇಳಿದಷ್ಟನ್ನು ಕೊಟ್ಟೆ.
ಸಂತೋಷ ಆಯಿತು.
ಆದ್ರೆ ಒಂದು ಸಮಸ್ಯೆ ನನಗೆ, ನೀನು ಇಷ್ಟನ್ನು ಪಡೆದಂತ ನೀನೇನು ಮಾಡ್ತೀಯ ಅಂತ ಬೇಕು.
ಏನು? ವೀರಬಾಹುಕ.
ವೀರ ಬಾಹುಕ ಲಾಲಿಸಯ್ಯ, ವೀರ ಬಾಹುಕ ಲಾಲಿಸಯ್ಯ, ಈ ವಿಚಾರದಿ ಬೇಳ್ವೆ ನಿನ್ನೊಳಗೀಗ ನುಡಿಯ, ಈ ವಿಚಾರದಿ ಬೇಳ್ವೆ ನಿನ್ನೊಳಗೀಗ ನುಡಿಯ. ತಿರಿದನ್ನ ಬಸುರ ತುಂಬುವೇನೋ, ತಿರಿದನ್ನ ಬಸುರ ತುಂಬುವೇನೋ, ಮತ್ತೆ ಕರುಣದೊಳ್ ಆರಾಧದಿಂದ ವಸ್ತ್ರವನ್ನು ಧರಿಸಿ ದೂರದಿ ಸಂಚರಿಸುವೆ. ಮಿಕ್ಕಾಗಿರುವ ಕಾರ್ಯವ ವಿಚಾರಿಸದೆ ಮಾಡುವೆನೋ.